With spirituality there are so many mystical experiences also. ಅಂದ್ರೆ ಲಲಿತಾ ಸಹಸ್ರನಾಮ ಹೇಳ್ಬೇಕಾದ್ರೆ ನನಗೆ ಎಷ್ಟೊಂದು ಮಿಸ್ಟಿಕಲ್ ಎಕ್ಸ್ಪೀರಿಯನ್ಸಸ್ ಆಗಿದೆ. ಮತ್ತೆ ಸಡನ್ ಆಗಿ at some point around seventy eight seventy seventy five ಶ್ಲೋಕ ಹತ್ರ ಬಂದಾಗ there is a vacuum of silence. ಅಂದ್ರೆ ಸಡನ್ ಆಗಿ ಎಲ್ಲ ಕ್ವೈಟ್ ಆಗಿ ಹೋಗುತ್ತೆ. ಅದು ಎಲ್ಲಿವರೆಗೂ ಕ್ವೈಟ್ ಆಗಿರುತ್ತೆ ಅಂತಂದ್ರೆ ನಮ್ಗೆ ಅರಿವಾಗುತ್ತೆ, ಅಯ್ಯೋ ಇದು ಯಾಕೆ ಎಲ್ಲಾ ಕಡೆ ಏನೋ ಸೌಂಡ್ ಬರ್ತಿಲ್ಲ, ಒಂದ್ ಗಾಡಿ ಹಾಂಕ್ ಮಾಡೋ ಸೌಂಡ್ ಬರಲ್ಲ, ಅಥವಾ ಯಾರೋ ಮನೇಲಿ ಏನೋ ಒಂದು ಶಬ್ದ ಇರಲ್ಲ, ಎಲ್ಲ ನಿಶಬ್ದ ಆಗೋಗುತ್ತೆ. ಅವಾಗ ನಮ್ಗೆ ರಿಯಲೈಸ್ ಆಗುತ್ತೆ. ಅದ್ ರಿಯಲೈಸ್ ಆದ ತಕ್ಷಣ ತಿರ್ಗಾ ಸೌಂಡ್ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬ್ಯಾಕ್ ಗ್ರೌಂಡ್ ಏನೇ ನಾಯ್ಸ್ ಇದ್ರು ಸ್ಟಾರ್ಟ್ ಆಗುತ್ತೆ. ಆ ಥರ ಎಕ್ಸ್ಪೀರಿಯನ್ಸಸ್ ಆಗಿದೆ.
ಥಿಂಗ್ ನನ್ ಜೊತೆ ಏನಾಯ್ತು ಅಂದ್ರೆ, ನಾನು ಆದಿತ್ಯ ಹೃದಯಂ ಸ್ತೋತ್ರ ತಗೊಂಡಾದ್ಮೇಲೆ ಆ, ಅದು ದೇವ್ರಿಗೆ ಇದು ಸೂರ್ಯನ್ಗೆ ಅರ್ಘ್ಯ ಕೊಡ್ಬೇಕು ಅಂತ ಹೇಳಿದ್ರಿ ನೀವು. ಸೊ ಬೆಳಿಗ್ಗೆ ನಾನು ಅರ್ಘ್ಯ ಕೊಟ್ಟು ಆ, ಕೆಳಗೆ ಅಂದ್ರೆ ಟೆರೆಸ್ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದೆ. ಬಟ್ ನಾನು ಏನೋ ಒಂದ್ ವಸ್ತು ಅಲ್ಲಿ ಬಿಟ್ಟಿದ್ದೆ. So again I went back and ಅಲ್ಲಿ ಒಂದು ನಮ್ಮ ಮನೆ ಹತ್ರನೇ ಒಂದು ಫಾರೆಸ್ಟ್ ಫೈರ್ ಟ್ರೀ ಇದೆ. ಸೊ ಅಲ್ಲಿ ಬಂದ್ಬಿಟ್ಟು ಒಂದು ಪ್ಯಾರೆಟ್ ಕೂತ್ಕೊಂಡಿತ್ತು. ಸೊ ಅದ್ ನೋಡಿದಾಗ, and parrot is a representation of ಸಾಕ್ಷಾತ್ ಆ, ಲಲಿತಾ ದೇವಿನೇ. ಸೊ ಅದ್ ನೋಡಿದಾಗ ಅಂದ್ರೆ these are experiences.